ನಮಸ್ಕಾರ ಗೆಳೆಯರೇ, ಇಂದು ಭಾನುವಾರ. ಭಾನುವಾರದ ಬೆಳಗಿನ ಕ್ಲಾಸ್ಗೆ ನಿಮಗೆ ಸ್ವಾಗತ, ಸುಸ್ವಾಗತ. ಬೆಳಗಿನ ಕ್ಲಾಸ್ನಲ್ಲಿ ನಾನು ಕನ್ನಡ ಭಾಷೆಯ ವ್ಯಾಕರಣ ಹೇಳ್ತಾ ಇದ್ದೀನಿ. ಇವತ್ತು ಅಧ್ಯಾಯ 4 ಅಂದರೆ ನಾಮಪದಗಳು. ಈ ಅಧ್ಯಾಯದಲ್ಲಿ ನಾವು ನಾಮಪದಗಳು ಅಂದರೆ ಏನು, ಹೇಗೆ ಆಗ್ತವೆ ಅಂತ ನೋಡೋಣ, ತಿಳ್ಕೊಳ್ಳೋಣ. ನಾಮಪದಗಳು ಅಂತ ಗೊತ್ತಾಗಲಿಕ್ಕೆ ಮೊದಲು ನಾವು ಪದಗಳು ಅಂದರೆ ಏನು ತಿಳ್ಕೊಬೇಕು. ಪದಗಳು ಅಂದರೆ ಎರಡು ಅಕ್ಷರ ಅಥವಾ ಅದಕ್ಕಿಂತ ಹೆಚ್ಚಿಗೆ ಇರುವ ಅಕ್ಷರಗಳನ್ನು ಸೇರಿಸಿದರೆ ಅದು ಪದ ಆಗುತ್ತೆ. ಅದೇ ಪದಗಳ ಮೂಲ ರೂಪವನ್ನು ಪ್ರಕೃತಿ ಅನ್ನುತ್ತೇವೆ. ಮತ್ತೊಮ್ಮೆ ಹೇಳ್ತೇವೆ ನೋಡಿ, ಪದಗಳ ಮೂಲ ರೂಪವನ್ನು ಪ್ರಕೃತಿ ಅನ್ನುತ್ತೇವೆ. ಪ್ರಕೃತಿಗಳ ಮುಂದೆ ವಿಭಕ್ತಿ ಪ್ರತ್ಯಯಗಳು ಸೇರಿದರೆ ಅವು ಪದಗಳಾಗುತ್ತವೆ. ಮೊದಲಿಗೆ ಇದ್ದದ್ದು ಪ್ರಕೃತಿ, ಆಮೇಲೆ ಪದ ಆಗಿದೆ ನೋಡ್ಕೊಳ್ಳಿ. ನಾವು ಮಾತನಾಡುವ ಶಬ್ದಗಳು ಅಥವಾ ಪದಗಳನ್ನ ಹೇಳಲಿಕ್ಕೆ ಉದಾಹರಣೆ ಕೊಡ್ತೇವೆ ನೋಡಿ. ಮೊದಲನೇ ಉದಾಹರಣೆ, ವಸಂತನು ಶಾಲೆಗೆ ಹೋದನು. ಎರಡನೇ ಉದಾಹರಣೆ, ಮನೆಯಲ್ಲಿ ಬಸವನು ಇದ್ದಿಲ್ಲ. ಮೂರನೇ ಉದಾಹರಣೆ, ಒಕ್ಕಲಿಗರು ಹೊಲವನ್ನು ಕಷ್ಟದಿಂದ ಉಳುವರು. ನಾಲ್ಕನೇ ಉದಾಹರಣೆ, ಕೆಲಸಗಾರನು ಗೋಡೆಯನ್ನು ಚೆನ್ನಾಗಿ ಕಟ್ಟುತ್ತಾನೆ. ಸರಿಯಾಗಿ ನೋಡಿ, ಇಲ್ಲಿ ಕೊಟ್ಟಂಥ ನಾಲ್ಕು ವಾಕ್ಯಗಳಲ್ಲಿ ಅಥವಾ ನಾಲ್ಕು ಉದಾಹರಣೆಗಳಲ್ಲಿ ಬೇರೆ ಬೇರೆ ತುಂಬ ಪದಗಳಿವೆ. ಆದರೆ ನಿಮಗೆ ನಾಮಪದ ಅಂತ ಏನು ಅಂತ ಗೊತ್ತಾಗಿಲ್ಲ ಅನ್ಕೋತೀನಿ. ಈಗಾಗಲೇ ಹೇಳಿದ ನಾಲ್ಕು ವಾಕ್ಯಗಳಲ್ಲಿ ಅಂದರೆ ನಾಲ್ಕು ಉದಾಹರಣೆಗಳಲ್ಲಿ ಎರಡು ಬೇರೆ ಬೇರೆ ಗುಂಪುಗಳಿವೆ. ಅವುಗಳೆಂದರೆ ನಾಮಪದ ಮತ್ತು ಕ್ರಿಯಾಪದ. ನಾಮಪದ ಅಂದರೆ ಹೆಸರು. ಇಲ್ಲಿ ಹೆಸರು ಇರ್ಬೋದು, ಇರಲಿಕ್ಕಿಲ್ಲ, ಆದರೂ ಇದಕ್ಕೆ ನಾಮಪದ ಅನ್ನಬೇಕು. ನಂತರ ಕ್ರಿಯಾಪದ ಅಂದರೆ ಅವರು ಮಾಡುವ ಕೆಲಸಕ್ಕೆ ನಾವು ಕ್ರಿಯೆ ಅನ್ನಬೇಕು, ಕ್ರಿಯಾಪದ ಅನ್ನಬೇಕು. ಅವರು ಮಾಡುವ ಕಾರ್ಯಕ್ಕೆ ನಾವು ಕ್ರಿಯಾಪದ ಅನ್ನಬೇಕು. ಇಲ್ಲಿ ನೋಡ್ಕೊಳ್ಳಿ, ಮೊದಲನೇದಾಗಿ ಹೇಳ್ತಾ ಇದ್ದೀನಿ, ನಾಮಪದಗಳು ಅಂದರೆ ಕೊಟ್ಟಂಥ ಅಥವಾ ತಿಳಿಸಿದಂಥ ನಾಲ್ಕು ಉದಾಹರಣೆಗಳಲ್ಲಿ ಮೊದಲನೇದಾಗಿ ವಸಂತನು, ಬಸವನು, ಒಕ್ಕಲಿಗ, ಕೆಲಸಗಾರ ಅಂತ ಹೇಳಿದೆ. ಇವು ನಾಮಪದಗಳು. ಹಾಗೆ ಕ್ರಿಯಾಪದಗಳ ಬಗ್ಗೆ ಹೇಳ್ತೇವೆ, ಅಂದರೆ ಯಾವ ಕಾರ್ಯ ಮಾಡ್ತಾರೆ ಅಂತ ಹೇಳ್ತಿದ್ದೆ. ಕ್ರಿಯಾಪದಗಳಲ್ಲಿ ಹೇಳಿದಂಥ ನಾಲ್ಕು ಉದಾಹರಣೆಗಳಲ್ಲಿ ಹೋದನು, ಇದ್ದಿಲ್ಲ, ಉಳುವರು, ಕೊಟ್ಟುತ್ತಾನೆ ಅಂತ ಹೇಳ್ತಿಲ್ಲ, ಅವೆಲ್ಲ ಕ್ರಿಯಾಪದಗಳು. ಇಲ್ಲಿ ನಾವು ನಾಮಪದಗಳು, ಕ್ರಿಯಾಪದಗಳನ್ನ ತಿಳ್ಕೊಂಡಿದ್ದೀವಿ. ಇವುಗಳ ಜೊತೆಗೆ ನಾವು ವಿಭಕ್ತಿ ಮತ್ತು ಪ್ರತ್ಯಯಗಳನ್ನ ಓದಬೇಕು, ತಿಳ್ಕೋಬೇಕು. ಅವು ಹೇಗಿವೆ ಅಂತ ಮುಂದೆ ನೋಡೋಣ. ವಿಭಕ್ತಿ ಪ್ರತ್ಯಯಗಳಂದರೆ ಸ್ವತಂತ್ರವಾಗಿ ಅರ್ಥವಿಲ್ಲದೆ ನಾಮಪದಗಳ ಮುಂದೆ ಬರುವ ಮತ್ತು ಅರ್ಥ ಕೊಡುವ ಅಕ್ಷರಗಳನ್ನು ಅಥವಾ ಶಬ್ದಗಳನ್ನು ನಾವು ವಿಭಕ್ತಿ ಪ್ರತ್ಯಯಗಳು ಅನ್ನಬೇಕು. ಅಂದರೆ ಈ ಶಬ್ದಗಳಿಗೆ ಅಥವಾ ಅಕ್ಷರಗಳಿಗೆ ಯಾವುದೇ ಅರ್ಥ ಬರಲ್ಲ, ಆದರೂ ಅವುಗಳನ್ನ ನಾವು ಉಪಯೋಗ ಮಾಡಿ ಹೇಳಬೇಕು. ಅವುಗಳೇ ನಮ್ಮ ವಿಭಕ್ತಿ ಪ್ರತ್ಯಯಗಳಾಗ್ತವೆ. ವಿಭಕ್ತಿ ಪ್ರತ್ಯಯಗಳು ಅಂತ ಹೇಳ್ತದೆ ನೋಡಿ. ಅದಕ್ಕೋಸ್ಕರ ಒಂದು ಕೋಷ್ಟಕ ಹಾಕಿದೆ ನೋಡಿ.
ವಿಭಕ್ತಿಗಳಲ್ಲಿ ಏಳಿವೆ. ಅವುಗಳೆಂದರೆ ಪ್ರಥಮ ವಿಭಕ್ತಿ, ದ್ವಿತೀಯ ವಿಭಕ್ತಿ, ತೃತೀಯ ವಿಭಕ್ತಿ, ಚತುರ್ಥಿ ವಿಭಕ್ತಿ, ಪಂಚಮ ವಿಭಕ್ತಿ, ಷಷ್ಠಿ ವಿಭಕ್ತಿ ಮತ್ತು ಸಂಬೋಧನಾ ವಿಭಕ್ತಿ ಅಂತಿವೆ. ಜೊತೆಗೆ ನಮ್ಗೆ ಗೊತ್ತಿರಬೇಕು ಪ್ರತ್ಯಯ. ಪ್ರತ್ಯಯ ಅಂದರೆ ಸ್ವತಂತ್ರವಾಗಿರುವ ಅಕ್ಷರಗಳು ಅಥವಾ ಶಬ್ದಗಳು ವಿಭಕ್ತಿ ಮುಂದೆ ಬಂದರೆ ಅರ್ಥ ಬರುತ್ತೆ. ಅದನ್ನು ಹೇಳಲಿಕ್ಕಾಗಿ ನಾನು ಹೇಳಿದೆ ನೋಡಿ, ಹೇಳ್ತಾ ಇದ್ದೀನಿ. ಪ್ರಥಮ ಉ, ದ್ವಿತೀಯ ಅನ್ನು, ತೃತೀಯ ಇಂದ, ಚತುರ್ಥಿ ಗೆ ಗೆ ಕೆ, ಪಂಚಮಿ ದಿಸೆಯಿಂದ, ಷಷ್ಠಿ ಅ, ಸಂಬೋಧನಾ ಎ ಇರ ಐ. ಕ್ಷಮಿಸಿ, ತಪ್ಪಿದೆ, ಸಪ್ತಮಿ ಬರೆದಿದ್ದೀನಿ, ಸಪ್ತಮಿ ಅಲ್ಲ, ಸಂಬೋಧನ ಅಂತ ಆಗಬೇಕಿತ್ತು, ತಪ್ಪಾಗಿದೆ, ಸಂಬೋಧನಾ. ಒಟ್ಟಾಗಿ ಏಳು ವಿಭಕ್ತಿ ಪ್ರತ್ಯಯಗಳಿವೆ. ಅಂದರೆ ಏಳು ವಿಭಕ್ತಿಗಳಿವೆ, ಜೊತೆಗೆ ಏಳು ಪ್ರತ್ಯಯಗಳಿವೆ. ಜೊತೆಗೆ ನೀವು ನೆನಪಲ್ಲಿ ಇಟ್ಕೊಳ್ಳುವಂಥ ಅಂಶಗಳಿವೆ, ನೋಡ್ಕೊಳ್ಳಿ. ಇಟ್ಟ ಹೆಸರಿಗೆ ನಾಮಪದಗಳಂತಾರೆ. ಸರಳವಾಗಿ ಹೇಳಬೇಕಾದ್ರೆ ಪದ ಅಂದರೆ ಪ್ರಕೃತಿಗಳಿಗೆ ಪ್ರತ್ಯಯಗಳು ಸೇರುವಂತಾಗುತ್ತೆ. ಹಾಗೆ ನಾಮಪದ ನಾಮ ಪ್ರಕೃತಿಗಳಿಗೆ ವಿಭಕ್ತಿ ಪ್ರತ್ಯಯಗಳು ಸೇರಿದಾಗ ನಾಮಪದಗಳಾಗುತ್ತವೆ. ಇಲ್ಲಿವರೆಗೂ ನಾವು ನಾಮಪದಗಳನ್ನು ತಿಳ್ಕೊಂಡಿದ್ದೀವಿ. ಆದರೆ ನಮಗೆ ನಾಮಗಳು ಅಥವಾ ನಾಮ ಅಂದರೆ ಏನು, ಹೇಗೆ ಮಾಡಬೇಕು ಅಂತ ಗೊತ್ತಿಲ್ಲ. ಅವುಗಳನ್ನ ಮುಂದೆ ನೋಡೋಣ. ಅಂದರೆ ಮುಂದಿನ ಕ್ಲಾಸಲ್ಲಿ ಸಿಗೋಣ, ಆಗ ತಿಳ್ಕೊಳ್ಳೋಣ ನಾಮಗಳ ಬಗ್ಗೆ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ ಶೇರ್ ಮಾಡಿ. ನನ್ನ ಕೊನೆಯ ವಾಕ್ಯ, ತುಂಬ ತುಂಬ ಧನ್ಯವಾದಗಳು.